ವೀಕ್ಷಕರೇ ನಮಸ್ಕಾರ. ನಿನ್ನೆ ದಿನ ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿಯಲ್ಲಿ ಹನುಮಸಾಗರದ ವಿಷಯ ಘಟನೆ ಕುರಿತು ಏನೋ ಒಂದು ಒಂದು ಮೂರು ಸಮುದಾಯ, ಒಂದು ಸಮುದಾಯದ ಇಸ್ಲಾಂ ಸಮುದಾಯದ ಒಂದು ಮೂರು ಕುಟುಂಬಗಳನ್ನ ಸಾಮಾಜಿಕವಾಗಿ ಬಹಿಷ್ಕಾರ ಮಾಡಿದ್ದಾರೆ ಎಂದು ಆರೋಪಿಸಿ ಆ ನೊಂದ ಕುಟುಂಬಸ್ಥರು ಮಾಧ್ಯಮ ಮುಂದೆ ಬಂದು ಅಳಲು ತೋಡ್ಕೊಂಡಿದ್ರು. ಜೊತೆಗೆ ತಾಲೂಕಾಡಳಿತ ಮೂಲಕ ಜಿಲ್ಲಾಡಳಿತಕ್ಕೆ ನಮಗೆ ನ್ಯಾಯ ಒದಗಿಸಬೇಕು ಅಂತಂದು ಮನವಿ ಸಹ ಕೊಟ್ಟಿದ್ರು. ಇದು ಘಟನೆ ನೋಡಿದಂದ್ರೆ ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡ್ತೈತೆ ಅಂತ ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಅದು ಒಳಗಡೆ ಆ ಸಮುದಾಯದಲ್ಲಿ ಏನ್ ನಡೆದಿದೆಯೋ ಅದು ನಮ್ಗೆ ಗೊತ್ತಿಲ್ಲ. ಆ ದೂರು ಆಧರಿಸಿ ಅವರ ಅಳಲನ್ನು ನಾವು ಪ್ರಕಟ ಮಾಡಿದ್ವಿ. ಈ ಹಿಂದೆ ತಾವರಗೇರ ಪಟ್ಟಣದಲ್ಲಿ ಕೆಲ ಅಲೆಮಾರಿ ಜನಾಂಗದಲ್ಲಿ ಇಂಥ ಬಹಿಷ್ಕಾರ ಅನ್ನುವಂಥದ್ದು ಅಮಾನವೀಯ ಘಟನೆ ನಡೆದಿತ್ತು. ಆಗ ಇಡೀ ನಮ್ಮ ಜಿಲ್ಲಾಡಳಿತನೇ ಹೋಗಿ ಸಂಧಾನ ಮಾಡೋದ್ರ ಮೂಲಕ ಇದು ಕಾನೂನು ಬಾಹಿರ, ಸಂವಿಧಾನ ವಿರೋಧ, ಈ ರೀತಿ ಆಗಬಾರ್ದು ಅಂತಂತೇಳಿ ಹೇಳಿ ಸರಿಪಡಿಸುವ ಕೆಲಸ ಮಾಡಿದ್ರು. ಆ ನಿಟ್ಟಿನಲ್ಲಿ ಇದು ಹಾಗೆ ಆಗಬಾರ್ದು ಅನ್ನೋದು ಹಿತದೃಷ್ಟಿಯಿಂದ, ಜೊತೆಗೆ ಅದು ಸತ್ಯಾಸತ್ಯತೆ ಹೇಗೆ ಸಮಾಜಕ್ಕೆ ಒಂದು ಸಂದೇಶ ಹೋಗ್ಬೇಕು, ಸಮುದಾಯದಲ್ಲಿ ಇಂಥ ಘಟನೆಗಳು ನಡೀಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಕುಷ್ಟಗಿ ನಗರ ಘಟಕದ ಅಂಜುಮನ್ ಪಂಚ್ ಕಮಿಟಿಯ ಅಧ್ಯಕ್ಷರಾದ ಅಹಮದ್ ಹುಸೇನ್ ಅವರು ಹಾಗೂ ಉಪಾಧ್ಯಕ್ಷರಾದ ಸೈಯದ್ ಅಮೀನುದ್ದೀನ್ ಮುಲ್ಲಾ ಅವರು ಬಂದಿದ್ದಾರೆ. ಬನ್ನಿ ಅವರ ಹತ್ರ ಕೇಳೋಣ ಅವ್ರು ಏನು ಹೇಳ್ತಾರಂತ. ಸರ್ ನಮಸ್ಕಾರ.
ನಮಸ್ತೆ.
ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ವೇದಿಕೆ ತಮಗೆ ಸ್ವಾಗತ.
ಧನ್ಯವಾದ.
ಸರ್, ಈ ಘಟನೆ ಕುರಿತು ತಾವು ಏನ್ ಹೇಳ್ತೀರಿ? ಇದು ಸತ್ಯಾಸತ್ಯತೆ ತಮ್ಮ ಗಮನಕ್ಕೆ ಬಂದಿರ್ಬೋದು ಅಂತ ಭಾವಿಸ್ತೀವಿ.
ಸರ್, ಇದು ಈ ವಿಷಯ ನಮ್ಗೆ ಗೊತ್ತಿಲ್ಲ. ಹನುಮಸಾಗರದಾಗ ಈ ಘಟನೆ ನಡೆದಿದ್ದು. ನಾವು ನಗರ ಘಟಕದ ಅಧ್ಯಕ್ಷರು, ಆಮೇಲೆ ನಮ್ಮ ಪಂಚ್ ಕಮಿಟಿ ನಗರಕ್ಕೆ ಸೀಮಿತವಾಗಿದ್ದು. ಅದು ಆದಾಗ ತಾಲೂಕಾ ಮುಸ್ಲಿಂ ಪಂಚ್ ಕಮಿಟಿ ಅಂತ ಒಂದು ನಮ್ಮ ಕಮಿಟಿ ಮಾಡಿದ್ದೀವಿ. ಸುಮಾರು ವರ್ಷದಿಂದ ಹಸನ್ ಸಾಬಿನ MLA ಆಗಿದ್ದೆಲ್ಲ, ಅವಾಗಲಿಂದನೂ ಆ ತಾಲೂಕಾ ಪಂಚ್ ಕಮಿಟಿ ಅಂತ ನಾವು ಕಮಿಟಿ ಇದೆ. ಹಳ್ಳಿಯಲ್ಲಿ ಅಥವಾ ಸುತ್ತಮುತ್ತ ಅಲ್ಲಿ ಏನು ನಡೀತಾ ಅವ್ರಿಗೆ ಅದು ಸಂಬಂಧಪಡುತ್ತೆ. ಅಲ್ಲಿ ಏನು ಬರ್ತಾ ಅವ್ರ ತಾಲಿ ಬಂದಿರ್ತಾರೆ. ಅದು ಒಂದು ಕಮಿಟಿ ಐತೆ. ಅದ್ರಾಗ ಉಪಾಧ್ಯಕ್ಷ ಹನುಮಸಾಗರದವರು ಹಾಜಿ ಸಾಬ್ರು ಅದಾರ, ನಮ್ಮ ಕುಷ್ಟಗಿ ಖಾಜಾ ಸಾಬ್ ಅತ್ತಾರ್ ಅಂತ ಅದಾರ, ಹಸನ್ ಸಾಬ್ ಅಧ್ಯಕ್ಷರು ಅದಾರ. ಮೋಸ್ಟ್ಲಿ ಅವ್ರ ತಾಲಿ ಏನಾದ್ರು ಘಟನೆ ಇದು ಬಂದಿರಬಹುದು. ಮೊನ್ನೆ ನಿಮ್ಮ ಸುದ್ದಿಯಾಗ ಬಂದ ಮೇಲೆ ನೋಡಿದ ಮೇಲೆ, ಇವತ್ತು ದಿನಪತ್ರಿಕೆದಾಗ ನೋಡಿದ ಮೇಲೆ ನಮಗೂ ಅನಿಸಿತ್ತು ಈ ರೀತಿ ಆಗಬಾರ್ದಿತ್ತು ಅಂತ. ಅಲ್ಲಿ ಏನು ಘಟನೆ ನಡೆದೈತೆ, ಅದು ಏನಾಗೈತೆ ನಮ್ಗೆ ಗೊತ್ತಿಲ್ಲ. ಆದರೂ ತಾವು ಹೇಳಿದಾಗ ಸಂವಿಧಾನ ಆಗಿ ಆಮೇಲೆ ಜನರು social man is social man ಅಂತ ಅಂತಾರ. ಯಾವಾಗಲೂ ಐತಲ್ಲ ಜನರಿಗೆ, ಜನ ಏನೋ ತಪ್ಪಾಗಲಿ ಅದು ಹಿರಿಯರಾದವರು ಅವ್ರು ತಿದ್ದಿ ಬುದ್ಧಿ ಹೇಳಿ ಸಮಾಜದಾಗ ಕರೆಸಿ ಈ ರೀತಿಯಾಗಿ ಮಾಡಬಾರ್ದು ಅಂತ ಹೇಳಬೇಕಿತ್ತು ಒಂದನೇದು. ಎರಡನೇದೇನಪ್ಪ ಅಂತ ಅಂದ್ರೆ ಅಲ್ಲಿ ಏನು ಘಟನೆ ನಡೆದಿತ್ತೆ, ಎದಕ್ಕೆ ಸಲುವಾಗಿ ಅವ್ರು ಬಹಿಷ್ಕಾರ ಮಾಡಿಲ್ಲ ಗೊತ್ತಿಲ್ಲ. ಈಗ 9 ತಿಂಗಳ ಅಂದ್ರೆ ನಮಗೂ ಆಶ್ಚರ್ಯ ಆಗಾಕತ್ತೈತೆ. 9 ತಿಂಗಳಿಂದ ಇವ್ರು ಏನು ಮಾಡಿದರು, ಅಥವಾ 9 ತಿಂಗಳಿಂದ ಇವ್ರು ಹೋಗಿ ಅವ್ರಿಗೆ ಅಲ್ಲಿ ಇರ್ತಕ್ಕಂಥ ಇನ್ನ ಇತರದ ಸಮಾಜಗಳು ಅವ್ರಿಗೆ ಭೇಟಿ ಆದರೂ ಇಲ್ಲ. ಅಲ್ಲೇ ZPರು ಇದ್ದರು, ತಾಲೂಕ್ ಪಂಚಾಯತಿ ಇದ್ದರು. ಯಾಕಂದ್ರೆ ನಮ್ಮ ದೇಶ ಭಾರತ ದೇಶ, ಇಲ್ಲೇ ಹಿಂದೂ ಮುಸ್ಲಿಮ್ಸ್ ಅನ್ನೋದು ಭೇದ ಭಾವ ಇಲ್ಲಿ ಇಲ್ಲ. ವಿಶೇಷವಾಗಿ ನಮ್ಮ ಕುಷ್ಟಗಿಯಲ್ಲಿ ಅಣ್ಣ, ತಮ್ಮ, ಮಾವ, ಮೈದ್ನ ಈ ರೀತಿಯಾಗಿ ನಮ್ಮ ತಲೆ ಬಾಂಧವ್ಯಗಳು ಅದಾವ ಈಗೂನು. ಅಲ್ಲೇ ನಾವು ಹಳ್ಳ್ಯಾಗ ನೋಡ್ತೀವಲ್ಲ, ಹಳ್ಳ್ಯಾಗ ನೋಡಿದಾಗ ಏನಾಗತ್ತ ಅಂದ್ರೆ ವಿಶೇಷವಾಗಿ ನಮ್ಮ ಕುಷ್ಟಗಿ ತಾಲೂಕ್ನಾಗ ನಾವು ನೋಡ್ತೀವಲ್ಲ, ಅಲ್ಲೇ ಸಮಾಜದ ಹಿರಿಯರಂತ ಮಾಡ್ತಾರಲ್ಲ. ಈಗ ತಾವರಗೇರ, ಹನುಮಸಾಗರ್, ಕುಷ್ಟಗಿ ಬಿಟ್ರಪ್ಪ ಅಂದ್ರ ಉಳ್ಕಿದ ಎಲ್ಲ ಹಳ್ಳಿಯಲ್ಲಿ, ಉದಾಹರಣೆಗಾಗಿ ನೀವು ಕಲಾಲ್ ಮಂಡಿಗೆ ಹೋಗ್ರಿ, ಹುಲ್ಗೇರಿಗೆ ಹೋಗ್ರಿ, ನಿಲುಗಲ್ಗೆ ಹೋಗ್ರಿ, ಮಿಡ್ಲ್ಕೋಡ್, ಶಡ್ಲ್ಗೇರ, ಎಲ್ಲೇ ನಮ್ಮ ಜನಾಂಗ ಅದಾರ. ಅಲ್ಲಿ ಸಮಿತಿ ಮಾಡ್ಬೇಕಂದ್ರ ಇನ್ನಿತರ ಮಂದಿ ಕೂಡ ಜನರು ಕೂಡ ಮಾಡಿನ ಅದು ಇದು ಮಾಡಿರ್ತಾರೆ. ಅಲ್ಲಿ ಹಬ್ಬ ಮಾಡ್ಬೇಕಂದ್ರೆ ಯಾರು ಒಬ್ರು ಮಾಡಾಗಲ್ಲ, ಅಲ್ಲಿ ಒಂದು ಸಮಿತಿ ಮಾಡಿರ್ತಾರೆ. ಅದ್ರ ಎಲ್ಲ ಜನಾಂಗದ ಇರ್ತಾರೆ, SC ST ಎಲ್ಲ ಜನಾಂಗ ಸೇರಿ ಅಲ್ಲಿ ಒಂದು ಸಮಿತಿ ಮಾಡಿರ್ತಾರೆ.
ಎಲ್ಲ ಸಮುದಾಯದವರು.
ಅದೇ ರೀತಿಯಾಗಿ ಹನುಮಸಾಗರದನ್ನ ಇಂಥ ಇರ್ಬೋದು. ಅಲ್ಲಿ ತಾಲೂಕ್ ಪಂಚಾಯತಿಗೆ, ಜಿಲ್ಲಾ ಪಂಚಾಯತ್ ಮೆಂಬರ್ಗೆ, ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷಗೆ ಅಲ್ಲಿ ಹೇಳಿ ಏನಾದ್ರು ಸರಿಪಡಿಸಿ ಹೋಗಿತ್ತು. ಆದರೂ ಈ ಯುಗದಲ್ಲಿ, ತಾಂತ್ರಿಕ ಯುಗದಲ್ಲಿ, ಹಿನ್ನೆಲೆ ಕಾಲದಲ್ಲಿ ಯಾಕಪ್ಪ ಅಂದ್ರೆ ಸಮಾಜದಿಂದ ಯಾಕೆ ಬಹಿಷ್ಕಾರ ಮಾಡ್ತಿದಾರಪ್ಪ ಅಂತಂದ್ರೆ ಅವ್ರ ಬುದ್ಧಿ ಬರಲಿ, ಮುಂದಿನ ಸಲ ನಾ ಇಂಥ ಮಾಡಿದ್ದ ಕೆಟ್ಟ ಕೆಲಸಗಳನ್ನು ಐತಲ್ಲ ಅವ್ರು ಮಾಡಬಾರ್ದು ಅಂತ ಆ ಕಾಲದಲ್ಲೇ ಐತಲ್ಲ ಮಾಡಿ ಅವ್ರಿಗೆ ಬಹಿಷ್ಕಾರ ಹಾಕ್ತಿದ್ರು.
ಹೌದು. ಹೌದು, ಅವಾಗ ಪಂಚಾಯತಿ ಕಟ್ಟಿ ಮಾಡಿ ಅವರು.
3 ತಿಂಗಳ, 6 ತಿಂಗಳ, 1 ವರ್ಷ, 2 ವರ್ಷ ಆಮೇಲೆ ಐತಲ್ಲ ಒಳ್ಳೆಯವ್ರಿಗೆ ಕರೆದಿದ್ರು. ಈಗ 9 ತಿಂಗಳಿಂದ ಇವ್ರಿಗೆ ಯಾಕೆ ಬಹಿಷ್ಕಾರ ಮಾಡ್ಯಾರ ನಮ್ಗೆ ಗೊತ್ತಿಲ್ಲ, ಅದು ನಮ್ಮ ಗಮನಕ್ಕೂ ಬಂದಿಲ್ಲ.
ಅದು ಯಾಕಂದ್ರೆ ಇವಾಗ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂವಿಧಾನದ ಅಡಿ ಅಂತಿದೆ. ಈಗ ಅಂತವ್ರು ಮೀರಿದಾಗ ಮಾತ್ರ ಅವರು ಇದು ಪೊಲೀಸ್ ಕಟ್ಟಿ ಹಾಕ್ಬೇಕಾಗ್ತೈತೆ, ಈ ಮಾಧ್ಯಮ ಮೂಲಕ ಬಂದು ಅಳದು ಕೊಡಬೇಕಾಗ್ತದೆ.
ಇದು
ಹಾಗಾಗಿ ಈ ಘಟನೆ ಹಿಂಗ ಆಗ್ಬಾರ್ದಿತ್ತಲ್ಲ ಅನ್ನೋ ಉದ್ದೇಶ ಒಂದು ತಿಳ್ಕೊಳ್ಳುವಂತ. ಸರ್, ತಾವು ಹೇಳೋದಾದ್ರೆ
ಮೊಟ್ಟ ಮೊದಲನೇದಾಗಿ ನಿಮ್ಮ TV ಚಾನಲ್ಗೆ ನಾನು ಧನ್ಯವಾದಗಳು ಹೇಳ್ತೇನೆ. ಯಾಕಂದರೆ ನಮಗೆ ನೀವು ಕರೆಸಿ ಇವತ್ತಿನ ದಿನ ಹನುಮಸಾಗರ ಘಟನೆ ಬಗ್ಗೆ ಕೇಳಕ್ಕುಂತೀರಿ. ಸಮಾಜ ಬಂದಾಗ ನಾವು ಎಲ್ಲರೂ ಎಲ್ಲ ಸಮಾಜದ ಜೊತೆಯಲ್ಲಿ ಒಗ್ಗಟ್ಟಾಗಿರುವಂಥ ಇದು ನಮ್ಮ ಭಾರತ ದೇಶ. ಇಲ್ಲಿ ಒಂದು ಸಂವಿಧಾನ ಅಂತ ಇದೆ. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬದುಕುವಂಥ ಕೆಲಸ ಆಗ್ಬೇಕು. ಯಾರ ಮೇಲೂ ಯಾರು ದೌರ್ಜನ್ಯ ಮಾಡುವಂಥ ನಮ್ಮ ದೇಶ ಅಲ್ಲ. ಇಡೀ ರಾಷ್ಟ್ರೀಯ ವ್ಯಾಪ್ತಿಯಲ್ಲಿ ಯಾವುದಾದ್ರೂ ಸಂವಿಧಾನ ಇದ್ರೆ ಅದು ನಮ್ಮ ಭಾರತದ ಸಂವಿಧಾನ ನಂಬರ್ 1 ನಲ್ಲಿ ಇದೆ. ಯಾಕಂದ್ರೆ ಅಮೆರಿಕದವರು ಕೂಡ ಹೊಗಳ್ತಾರೆ, ಆಸ್ಟ್ರೇಲಿಯಾದವರು ಕೂಡ ಸಂವಿಧಾನದ ಬಗ್ಗೆ ಹೊಗಳ್ತಾರೆ. ಅಂಥ ಸಮಯದಲ್ಲಿ ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ ಹನುಮಸಾಗರದಲ್ಲಿ ಈ ಘಟನೆ ಆಗಬಾರ್ದಾಗಿತ್ತು. ಏನೋ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಮತ್ತು ನಿಮ್ಮ ನ್ಯೂಸ್ ಮುಖಾಂತರ ನಾವು ಕೇಳಿದ್ದೀವಿ. ಅದರ ಒಂದು ಹಿನ್ನೆಲೆ ಏನಿದೆ ಅಂದ್ರೆ, ಸಮಾಜದವರು ಅವ್ರಿಗೆ ಬಹಿಷ್ಕಾರ ಹಾಕಿಲ್ಲ, ಅವ್ರಿಗೆ ಎಲ್ಲಿ ನಮಾಜಿಗೆ ಬರಬಾರ್ದು ಅಂತ ಹೇಳಿಲ್ಲ, ಯಾವ ದರ್ಗಾಕ್ಕೂ ಬರಬಾರ್ದಂತ ಯಾವ ಸಮಾಜದವರು ಅವ್ರಿಗೆ ಹೇಳಿಲ್ಲ. ಒಂದು 10 ವರ್ಷದಿಂದಲೇ ಒಂದು ಘಟನೆ ಆಗಿರುತ್ತೆ ಅಲ್ಲಿ ಆ ಊರಲ್ಲಿ. ನಾನು ಸಂದರ್ಭ ಬಂದಾಗ ಮತ್ತು ಅಷ್ಟು ಬಹಿರಂಗ ಪಡಿಸ್ತೇನೆ. ಆ ಘಟನೆಯಲ್ಲಿ ಇವ್ರು 4 ಮಂದಿ ಏನೀಗ ನಿಮ್ಮಲ್ಲಿ ಬಂದು ಇದು ಮಾಡಿದ್ದಾರೆ, ಅದರಲ್ಲಿ ಪ್ರಮುಖರು ಕೂಡ ಅವರು. 10 ವರ್ಷ ಘಟನೆದಿಂದ ಇದು ನಡೆದು ಬಂದಂಥದ್ದು. ಯಾಕೆ ಈಗ ನಾ ಹೇಳ್ತಾನೆ ಅಂದ್ರೆ, ಒಂದು ಹೆಣ್ಮಗಳ ವಿಷಯ ಇದ್ರೆ ಇದರಲ್ಲಿ, ಆ ಹೆಣ್ಮಗಳ ವಿಷಯದಲ್ಲಿ ಅದಕ್ಕೆ ಅವರು ಅಂತ ಘಟನೆ ಮಾಡಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು, ಆ ರೀತಿ ತನಿಖೆ ಆಗ್ಬೇಕು. ಆಮೇಲೆ ನಮ್ಮ ಸಮಾಜದ ಎಲ್ಲ ಅಲ್ಲಿ ಹಿರಿಯರು ವಿಚಾರಿಸಿದಾಗ ಅವರು ಖಡಖಂಡಿತವಾಗಿ ನಾವು ಯಾರಿಗೂ ನಾವು ಇಟ್ಟಿಲ್ಲ, ಅವರಾಗಿ ನಮ್ಮಿಂದ ದೂರ ಉಳಿದಿದ್ದಾರೆ ಅಂತ ನಮಗೂ ಕೂಡ ಅಲ್ಲಿ ವಿಷಯ ಗಮನಕ್ಕೆ ಬಂದಿದೆ. ಅದಕ್ಕೆ ಏನಾದರೂ ತೊಂದರೆ ಆದರೆ ನಮ್ಮ ಎಲ್ಲ ಹಿರಿಯರು ಕೂಡಿ ಕುಂತು ವಿಚಾರಿಸಿ ಆ ವಿಷಯನ ಸರಿಪಡಿಸ್ಬೇಕಾಗಿತ್ತು. ಸರಿಪಡಿಸಿಲ್ಲ. ನಮ್ಮ ಹಿರಿಯರಿಗೂ ಕೂಡ ನಾವು ಒಂದು ವಿಷಯವನ್ನು ಹೇಳಕ್ ಬಯಸ್ತೇವೆ. ಕೂಡಲೇ ಇದು ಒಂದು ಘಟನೆ ಆಗಿದೆ, ಮುಂದೆ ಯಾವುದೇ ಕಾರಣಕ್ಕೂ ಇಂಥ ಘಟನೆಗಳನ್ನು ಆಗಬಾರ್ದು. ಆಗದ ರೀತಿಯಿಂದ ನಾವೆಲ್ಲರೂ ನೋಡ್ಕುವಂತ ಪರಿಸ್ಥಿತಿ ಬಂದಿದೆ. ಈಗ ನಮ್ಮ ಕುಷ್ಟಗಿಯಲ್ಲಿ ಆತಂದ್ರೆ ಇಡೀ ಇದು ರಾಜ್ಯ ತುಂಬ ಹೋಗುವಂತ ವಿಷಯ, ಇದು ಸಣ್ಣ ಪುಟ್ಟ ವಿಷಯ ಅಲ್ಲ. ಜಾತಿಯಿಂದ ಹೊರಗೆ ಇಡೋಕೆ ಯಾರಿಗೆ ಅಧಿಕಾರನೇ ಇಲ್ಲ. ಯಾವ ಸಮಾಜದಲ್ಲಿ ಯಾರಿಗೆ ಜಾತ್ರೆಯಿಂದ ಹೊರಗಿಡೋಕೆ ವಿಷಯನೇ ಇಲ್ಲ. ಅವ್ರು ಹಿಡೋನು ಬಾರ್ದು. ಬಂದಿದ್ರೆ ಏನಾದ್ರೂ ಸಣ್ಣ ಪುಟ್ಟ ತಪ್ಪಾಗಿದ್ರೆ ಅಲ್ಲೇ ತಾವಲ್ಲೇ ಸರಿ ಮಾಡಿಸಿ ಹೊಂದಾಣಿಕೆ ಮಾಡಿ ರಾಜಿ ಮಾಡುವಂತ ಕೆಲಸ ಮಾಡಬೇಕು ಅಂತೇಳಿ ನಾನು ನಿಮ್ಮ ಟಿವಿ ಮುಖಾಂತರ ಅವ್ರಿಗೆ ಕೇಳ್ಕೊತೇನೆ.
ತಾವು ಕರೆಕ್ಟ್ ಹೇಳಿದ್ರಿ. ಅವ್ರ ಮೇಲೆ ಏನೇ ಆಪಾದನೆ ಇರಲಿ, ನಮ್ಮ ನೆಲದ ಕಾನೂನು ಇದೆ, ಕಾನೂನಿಗೆ ಹೋಗಿ ಅವ್ರ ಮೇಲೆ ನಾವು ದೂರು ಮಾಡ್ಬೋದಿತ್ತು, ದೂರು ಕೊಡ್ಬೋದಿತ್ತು, ಕಾನೂನು ಮೂಲಕ ಅವ್ರನ್ನ ತಿದ್ದುವಂತ ಕೆಲಸ ಮಾಡ್ಬೇಕು ಹೊರತು. ಆದ್ರೆ ಇದು ಅದು ಸತ್ಯಕ್ಕ ದೂರ ಏನೋ ಐತೋ ಗೊತ್ತಿಲ್ಲ. ಇವ್ರು ಹೇಳೋ ಪ್ರಕಾರ, ಇವ್ರ ಕಣ್ಣೀರು ತೆಗೆಯೋದ್ರ ಪ್ರಕಾರ ನಮ್ಮಂಗ ನಾವು ತಪ್ಪು ಮಾಡಿದ್ರೆ ನಮ್ಗೆ ಇರ್ಲಿ, ಮನೇಲಿ ಹೆಂಡ್ರು ಮಕ್ಕಳು ಅಂತ ಕುಟುಂಬ ಇರುತ್ತೆ, ಕುಟುಂಬ ಸದಸ್ಯರು ಆ ನೋವು ಅದು ಆಗಬಾರ್ದು.
ಇವರು 9 ತಿಂಗಳ ನಂತರ ನಿಮ್ಮ ಹತ್ರ ಬಂದ್ರೆ 9 ತಿಂಗಳಿಂದ ಏನ್ ಮಾಡಿದ್ರಿ ಅವರು? ಯಾಕೆ 9 ತಿಂಗಳಿಂದ ಮುಚ್ಚಿಟ್ಕೊಂಡ್ರಿ ಅವರು?
ಆದ ತಕ್ಷಣನೇ ನಿಮ್ಮ ಮಾಧ್ಯಮದ ಮುಖಾಂತರ ಅಥವಾ PSI ಮತ್ತು ತಹಸೀಲ್ದಾರ್ ಮತ್ತೆ CPI DC ಅವ್ರ ಗಮನ ತರಬೋದಿತ್ತಲ್ಲ, ಯಾಕೆ ಇಷ್ಟು ದಿವಸ ಇವರು ಮುಚ್ಚಿಟ್ಕೊಂಡ್ರು? ಇವ್ರದ್ದು ಕೂಡ ಏನೋ ತಪ್ಪಿದೆ. ಅದಕ್ಕೆ ಇವರು 9 ತಿಂಗಳ ನಂತರ ನಿಮ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, 9 ತಿಂಗಳ ನಮ್ಗೆ ಹಿಂಗ್ ಮಾಡಿದ್ರಂತೆ, ಇಟ್ಟ ತಕ್ಷಣ ನಿಮ್ಮ ಹತ್ರ ಬರ್ಬೋದಿತ್ತಲ್ಲ, ಇವ್ರದ್ದು ಕೂಡ ತಪ್ಪಿದೆ ಅಂತೇಳಿ ನನಗೂ ಕೂಡ ಅನ್ಸುತ್ತೆ, ಮೇಲ್ನೋಟ ಕಾಣ್ಬರ್ತದೆ.
ಮೇಲ್ನೋಟ ಕಂಡು ಬರಕತ್ತಿದೆ.
ಅಲ್ಲ, ಅಲ್ಲಿ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲಪ್ಪ ಅಂದ್ರೆ ಅವ್ರಿಗೂ ಗೊತ್ತಿದೆ ನಮ್ಮ ಮುಸ್ಲಿಮ್ದ ಐತಲ್ಲ ತಾಲೂಕು ಪಂಚ್ ಕಮಿಟಿ ಇದೆ ಅಂತ, ಅಲ್ಲಿ ಯಾಕೆ ಬಂದಿಲ್ಲ ಅಂತ ಪ್ರಶ್ನೆ.
ಇದೆ ಬರ್ಬೇಕಾಯ್ತು.
9 ತಿಂಗಳ ತನಕ ಅಲ್ಲಿ ಯಾಕೆ ಬಂದಿಲ್ಲ, ನೇರವಾಗಿ ನಿಮ್ಮ ಅಲ್ಲಿ ಬಂದರೆ ಉದ್ದೇಶ ಏನು ಅಂತ ಒಂದು ಕಾಡುತ್ತವೆ. ಆಮೇಲೆ ಇಲ್ಲಿ ಬಂದ ಮೇಲೆ ಅಟ್ಲೀಸ್ಟ್ ಏನಪ್ಪ ಅಂತಂದ್ರೆ ಇಲ್ಲಿ ಬಂದ ಮೇಲೆ ತಾಲೂಕ್ ಪಂಚಾಯತ್ ಭೇಟಿಯಾಗಿ ಇಲ್ಲಪ್ಪ ಅಂದ್ರೆ ಮತ್ತು ನಾವು ಇದ್ವಿ ನಗರದ ಅಂತ ಅಂದಮೇಲೆ, ಸರ್ ಹಿಂಗೆ ಹಿಂಗೆ ಆಗೈತ್ರಿ, ಮುಂದೆ ಹೆಂಗೆ ಮಾಡಬೇಕು, ನೀವು ಒಂದು ವಿಷಯ ತಿಳಿಸ್ತೀರಿ ನಮ್ಮ ಸಮಾಜದ.
ಅಲ್ಲ, ಅವ್ರು ಹೇಳಿದ ಪ್ರಕಾರ 15 ವರ್ಷದ ಹಿಂದೆ ನಡೆಸ್ತಕ್ಕಂಥದ್ದು ಯಾವ್ದೋ ಒಂದು ಘಟನೆ ಆದರ್ಶಿ ಅದನ್ನ ಈ 9 ತಿಂಗಳಿಂದ ನಮ್ಗೆ ಈ ರೀತಿ ಹೇರಿಕೆ ಮಾಡಕತ್ತಾರ ಅನ್ನೋ ನೋವು ಅವ್ರು ವ್ಯಕ್ತಪಡಿಸಿದ್ದು. ಹಾಗಾಗಿ ಅವರು ಹೇಳೋ ಪ್ರಕಾರ ಅಲ್ಲಿ ಗ್ರಾಮಸ್ಥರು ಹಿರಿಯರಿಂದ ಅವ್ರ ಹತ್ರ ತಾವು ನ್ಯಾಯ ಕೇಳಿದ್ರು ಸಹ ಅಲ್ಲಿ ಆಗ್ಲಾರ್ದಕ್ಕ ನಾವು ಇಲ್ಲಿ ಬಂದ್ವಿ ಅನ್ನೋದು ಅವರು ವ್ಯಕ್ತಪಡಿಸಿದ್ದು.
ನಮಗೆ ಗೊತ್ತಿರೋ ಪ್ರಕಾರ ಇವ್ರು ಯಾರೂ ಹಿರಿಯರ ಹತ್ರ ಹೋಗಿಲ್ಲ. ಹೋಗಿದ್ದಿದ್ರೆ ಇಲ್ಲಿ ಮಟ್ಟ ಬರುವಂತ ಸಮಸ್ಯೆನೇ ಇರಲಿಲ್ಲ. ಅವ್ರೇನಾದ್ರೂ ನಿಮಗ್ ಜಾತಿಯಿಂದ ಹೊರಗಿಟ್ಟಿದ್ದೀವಿ, ನಿಮಗೆ ಯಾವುದೇ ಕಾರ್ಯಕ್ರಮದಲ್ಲಿ ಕರ್ಕೊಂಡಿಲ್ಲ ಅಂತೇಳಿ ಯಾವಾಗಾದ್ರೂ ಹೊರಗೆ ದಬ್ಬಿದ್ರೆ ಕೂಡಲೇ ಅವತ್ತೇ ಅವ್ರು ಬಂದು ಕಂಪ್ಲೇಂಟ್ ಮಾಡ್ಬೋದಿತ್ತು. ಇಲ್ಲಿ ಸಂವಿಧಾನ ಇದೆ, ಯಾರು ಇದು ನಮ್ಮ ಹನುಮಸಾಗರ ಕುಷ್ಟಗಿ ನಮ್ಮ ರಾಜ್ಯ ಒಬ್ರಿಗೆ ಇದಲ್ಲ, ಇದು ಎಲ್ಲರೂ ಬದುಕುವಂತ ಸಂವಿಧಾನನೇ ಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದ ಹೋಗಿದ್ದಾರೆ.
ಹೌದು, ಇಲ್ಲ
ಅದಕ್ಕೆ ಅವರು ಆ ಸಮಯ ಬಂದೊತ್ನ್ಯಾಗ ಏನಾದ್ರೂ ಈಗ ಒಂದ್ ಯಾರ್ದೋ ಒಂದು ಮಸೂತಿ ಫಂಕ್ಷನ್ ಇತ್ತು, ಸಮಾಜದವರೆಲ್ಲ ಕೂಡಿ ಮಾಡ್ತಾ ಇದ್ರು, ಅವಾಗ ಇವ್ರಿಗೆ ಯಾರಿಗಾದ್ರೂ ಬೇಡ ಅಂತಿದ್ರೆ ಡೈರೆಕ್ಟ್ ಅವಾಗೆ ಬರ್ಬೋದಿತ್ತು. ಇದರಲ್ಲಿ ಸಮಾಜದವ್ರದ್ದು ಇದರಲ್ಲಿ ಏನೂ ತಪ್ಪಿಲ್ಲ ಅಂತ ನನಗೂ ಕೂಡ ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಸರಿ, ಇನ್ನ ಈ ಮುಂದುವರಿಬಾರ್ದಲ್ಲ ಅನ್ನೋ ರೀತಿಯಲ್ಲಿ ತಾವೇನಾದ್ರೂ ಅಲ್ಲಿ ಹನುಮಸಾಗರದ ಒಂದು.
ಈಗ ನಾವು ಕೂಡ ಅಲ್ಲಿ ಹನುಮ್ ಸರ್ ಜೊತೆ ಮಾತಾಡಿದ್ದೀವಿ, ಹಿರಿಯರ ಜೊತೆ. ಅವರು ಕೂಡ ಇವತ್ತು ಮಾನ್ಯ CPI ಸಾಹೇಬ್ರಿಗೆ ಕೂಡ ಬಂದು ಸುಮಾರು ಒಂದು 20-25 ಜನ ಬಂದು ಸಮಾಜದವ್ರು ಬಂದು ಭೇಟಿಯಾಗಿ ಹೋಗಿದ್ದಾರೆ. ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಮಾಜಿ ಶಾಸಕರಾದಂಥ ಹಸೇನ್ ಸಾಬ್ ದೋಟ್ಯಾಳ್ರವ್ರ ಗಮನಕ್ಕೂ ಕೂಡ ಬಂದಿದೆ. ಬಂದು ಅವರು ಇವಾಗ ಬೆಂಗಳೂರಲ್ಲಿದ್ದಾರೆ. ಬಂದಮೇಲೆ ಒಂದು ಸಂಧಾನ ಸಭೆ ಮಾಡ್ಬೇಕಂತೇಳಿ ನಾವು ಕೂಡ ಮಾತಾಡ್ಕೊಂಡಿದ್ದೀವಿ. ಸಮಯ ಸಂದರ್ಭ ಬಂದರೆ ನಾವು ಕೂಡ ಹನುಮಸಾಗರಕ್ಕೆ ಹೋಗಿ ಇದು ವಿಷಯ ಸರಿಪಡಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಎಲ್ಲರಿಗೂ ಕೇಳ್ಕೊತಾ ಇದ್ದೇವೆ. ಅದರಲ್ಲಿ ಏನಾದರೂ ನಮ್ಮ ಸಮಾಜದ ತಪ್ಪಿದ್ರೆ ನಾವು ವೈಯಕ್ತಿಕವಾಗಿ ಸಮಾಜದ ಪರವಾಗಿ ನಾವು ಕೂಡ ಅವ್ರಿಗೆ ನಿಮ್ಮ ಮುಖಾಂತರ ಅವ್ರಿಗೆ ಸಾರಿ ಕೇಳ್ತೀವಿ. ಆದರೆ ಆ ಪ್ರಕಾರ ಅವರು ಕೂಡ ನಡ್ಕೋಬಾರ್ದು ಅಂತೇಳಿ ನಾನು ಕೂಡ ನಿಮ್ಮಲ್ಲಿ ನಿಮ್ಮ TV ಮುಖಾಂತರ ಅವ್ರಿಗೆ ಕೂಡ ಕೇಳ್ಕೊತೇನೆ.
ಧನ್ಯವಾದಗಳು ಸರ್. ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಲಿ. ಅದೇನೇ ಇದ್ದಂದ್ರು ಹಿರಿಯರಿಂದ ಆಗ್ಲಾರ್ದಂದ್ರು ಈ ಸಮಸ್ಯೆ ಹೊರತು ತಂದವರು ಸಹ ಅವರು ಸಹಕರಿಸಬೇಕು.
ಅದನ್ನ ಅಲ್ಲಿಯೇ ಸಮಾಪ್ತಿ ಮಾಡಬೇಕು. ಅದೊಂದೇ ನಮ್ಮ ವಾಹಿನಿ ಬಯಸುತ್ತದೆ. ವೀಕ್ಷಕರೇ, ನಮಸ್ಕಾರ.